haliyal ಪಟ್ಟಣದಲ್ಲಿ dr. B.R.ಅಂಬೇಡ್ಕರ್ ಮಹಿಳಾ ಸಂಘಟನೆಯ ಉದ್ಘಾಟನೆ. haliyal ಪಟ್ಟಣದ ಯಲ್ಲಾಪುರ ನಾಕಾದಲ್ಲಿ ನೂತನವಾಗಿ ರಚನೆಯಾಗಿರುವ dr. B.R.ಅಂಬೇಡ್ಕರ್ ಮಹಿಳಾ ಸಂಘಟನೆಯ ಉದ್ಘಾಟನೆಯು ಸಂಭ್ರಮದಿಂದ ಜರುಗಿತು. ನೂತನ ಸಂಘಟನೆಯನ್ನು haliyal ಪೊಲೀಸ್ ಠಾಣೆಯ ಎಎಸ್ಐ ದುರ್ಗಪ್ಪ ಮೇತ್ರಿಯವರು ಉದ್ಘಾಟಿಸಿ ಮಾತನಾಡುತ್ತಾ, dr. B.R.ಅಂಬೇಡ್ಕರ್ ಅವರ ತತ್ವಾದರ್ಶಗಳು ಸದಾ ಸ್ಮರಣೀಯ. ಸರ್ವರಿಗೂ ಬದುಕುವ ಹಕ್ಕನ್ನು ನೀಡಿದ ಸಂವಿಧಾನವನ್ನು ಈ ದೇಶಕ್ಕೆ ಸಮರ್ಪಿಸಿದ ಮಹಾನ್ ನಾಯಕ. ಅವರ ಆದರ್ಶಗಳನ್ನು ಮುಂದಿಟ್ಟುಕೊಂಡು ಸದೃಢ ಸಮಾಜ ನಿರ್ಮಾಣಕ್ಕೆ ನೂತನ ಸಂಘವು ತನ್ನದೇ ಆದ ರೀತಿಯ ಕೊಡುಗೆಯನ್ನು ನೀಡಲಿ ಎಂದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಜಯ ಕರ್ನಾಟಕ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ವಿಲಾಸ್ ಕಣಗಲಿ ಅವರು, ಮಹಿಳೆಯರು ಸೇರಿ ಸಂಘವನ್ನು ರಚಿಸಿರುವುದು ಉತ್ತಮವಾದ ಕಾರ್ಯ. ಈ ಸಂಘದ ಮೂಲಕ ಜನಮುಖಿ, ಸಮಾಜಮುಖಿ ಕಾರ್ಯಗಳು ನಿತ್ಯ ನಿರಂತರವಾಗಿ ನಡೆಯುವಂತಾಗಲಿ ಎಂದು ಶುಭವನ್ನು ಹಾರೈಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಪುರಸಭೆಯ ಅಧಿಕಾರಿ ಅನಿಲ್ ಚಲುವಾದಿ, ಬಿಜೆಪಿ ಮುಖಂಡರಾದ ಯಲ್ಲಪ್ಪ ಹೊನ್ನೋಜಿ, ಹಿರಿಯರಾದ ತಿಪ್ಪಣ್ಣ ಕಾಳಿ, ಕಾಂಗ್ರೆಸ್ ಮುಖಂಡ ಮಾರುತಿ ಕಲಬಾವಿ, ಹಿರಿಯರಾದ ಪರಶುರಾಮ್ ಚಲವಾದಿ, ಮುತ್ತು ಚಲವಾದಿ, ಗಂಗಾಧರ್ ಚಲವಾದಿ, ರವಳ್ನಾಥ್ ಚಲವಾದಿ ಹಾಗೂ ಜಯ ಕರ್ನಾಟಕ ಸಂಘದ ತಾಲೂಕು ಘಟಕದ ಅಧ್ಯಕ್ಷರಾದ ಸಿರಾಜ್ ಮುನವಳ್ಳಿ ಅವರು ನೂತನ ಸಂಘಕ್ಕೆ ಶುಭ ಕೋರಿ ಮಾತನಾಡಿದರು. ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ dr. B.R.ಅಂಬೇಡ್ಕರ್ ಮಹಿಳಾ ಸಂಘಟನೆಯ ಅಧ್ಯಕ್ಷರಾದ ಶಾಂತಾ ತಿಪ್ಪಣ್ಣ ಕಾಳಿ ಅವರು, ಶೋಷಿತರಿಗೆ, ದೌರ್ಜನ್ಯಕ್ಕೊಳಗಾದವರಿಗೆ ಧ್ವನಿಯಾಗಬೇಕು, ಅರ್ಹರಿಗೆ ಸರಕಾರಿ ಸೌಲಭ್ಯಗಳು ಸಿಗಬೇಕೆಂಬ ಉದ್ದೇಶದಡಿ ಜನಸೇವೆಗಾಗಿ ಸಂಘಟನೆಯನ್ನು ರಚಿಸಿಕೊಂಡಿದ್ದು, ಸರ್ವರ ಸಹಕಾರವಿರಲಿ ಎಂದರು. ವೇದಿಕೆಯಲ್ಲಿ dr. B.R.ಅಂಬೇಡ್ಕರ್ ಮಹಿಳಾ ಸಂಘಟನೆಯ ಉಪಾಧ್ಯಕ್ಷೆ ಮಲ್ಲವ್ವ ಚಲವಾದಿ ಹಾಗೂ ಕಾರ್ಯದರ್ಶಿ ಶಾಂತಾ ಆಕಾಶ್ ಚಲವಾದಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಸಂಘಟನೆಯ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಮಹಿಳೆಯರು ಭಾಗವಹಿಸಿದ್ದರು.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.